ಕುಷ್ಟಗಿ ಸಮೀಪದ ಕಂದಕೂರು ಗ್ರಾಮದಲ್ಲಿ ಶ್ರೀ ಕನಕದಾಸರ ನೂತನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಅನಾವರಣ ಕಾರ್ಯಕ್ರಮ ಭಾನುವಾರ ನಡೆಯಿತು. ಶಾಸಕ ದೊಡ್ಡನಗೌಡ ಪಾಟೀಲ್ ಅನಾವರಣಗೊಳಿಸಿ ಮಾತನಾಡಿ, ನಮ್ಮ ಬದುಕಿನ ಉದ್ದಕ್ಕೂ ನಾವು ಸಂತ ಮಹಾತ್ಮರ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು. ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಮಾತನಾಡಿ, ಆಚರಣೆ ಸೀಮಿತವಾಗದೆ ಅನುಕರಣೆ ಆಗಬೇಕು, ಎಲ್ಲರೂ ಒಂದಾಗಿ ಬಾಳಬೇಕು, ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ಹೋಗಬೇಕು, ಎಲ್ಲ ಶ್ರೇಷ್ಠರನ್ನು ಒಗ್ಗೂಡಿಸಬೇಕು, ಎಲ್ಲರೂ ಹಂಚಿಕೊಂಡು ತಿನ್ನೋಣ ಎಂದರು. ಶಿಕ್ಷಕ ಶರಣಪ್ಪ ತೆಮ್ಮಿನಾಳ ಉಪನ್ಯಾಸ ನೀಡಿ, ಸಮಾಜದವರು ಶಿಕ್ಷಣವಂತರಾಗಬೇಕು, ಬಡತನ, ಮೂಢನಂಬಿಕೆ, ಅಂಧಕಾರದ ಮೌಢ್ಯತೆಯಿಂದ ಹೊರಬರಬೇಕು ಎಂದರು. ಪ್ರಾಸ್ತಾವಿಕವಾಗಿ ದೊಡ್ಡಪ್ಪ ಕೈಲವಾಡಗಿ, ಜಿಲ್ಲಾ ಪಂಚಾಯಿತಿ ಸದಸ್ಯ ಕೆ ಮಹೇಶ್, ಅಲ್ತಾಫ್ ಮುಜರ್ವಾರ್, ಚಂದ್ರಹಾಸ ಬಾವಿಕಟ್ಟಿ ಮಾತನಾಡಿದರು. ಬಾದಿ ಮನನಾಳ ಹಾಲುಮತ ಶಾಖಾ ಮಠದ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು, ಹುಲಿಹೈದರ್ದ ವಾಲ್ಮೀಕಿ ಸಮಾಜದ ಗುರುಗಳಾದ ರಾಜ ನವೀನ ಚಂದ್ರ ನಾಯಕ ಆಶೀರ್ವಚನ ನೀಡಿದರು. ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ವಿಜಯಕುಮಾರ ಹಿರೇಮಠ ಶಿವಾನಂಜಯ್ಯ ಗುರುವಿನ್ ಸಾನ್ನಿಧ್ಯ ವಹಿಸಿದ್ದರು. ಹಾಲುಮತ ಸಮುದಾಯದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ಪದ್ದೇಡ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖಂಡರಾದ ಕಲ್ಲೇಶ ತಾಳಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಗುರುಗಂಗಮ್ಮ, ಸತ್ಯಪ್ಪ ಹಾದಿಮನಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಜಯಮ್ಮ ಉಪ್ಪಲದಿನ್ನಿ, ಕಂದಕೂರಪ್ಪ ವಾಲ್ಮೀಕಿ, ಮಹಿ ಬೂಬಾಸಾಬ ನದಾಫ್, ಮಂಜುನಾಥ ನಾಲಗಾರ, ರುದ್ರಗೌಡ ಮಾಲಿಪಟಲ್, ಶರಣಪ್ಪ ಬಿಜಕಲ್, ಶರಣಪ್ಪ ಗೋಳಿಪಾಳಿ, ಹನುಮಂತಪ್ಪ ಸಾಹುಕಾರ, ಯಮನೂರಪ್ಪ, ಡಾಕ್ಟರ್ ಚೆನ್ನಿ, ಸಲೀಂ ಸಾಬ ತೆಂಗುಗುಂಟಿ, ಮಹೇಶ ಹಿರೇಮಠ, ಹನುಮಂತಪ್ಪ ಭಜಂತ್ರಿ, ನಾಗಪ್ಪ ದೇವಪ್ಪ ಕುಟಹೊಲ, ಬಸವರಾಜ ಕುರಿಕಾರ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಇದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಒಂದು ಯಕ್ಷ ಪ್ರಶ್ನೆಯನ್ನು ಅವರಿಗೆ ಅವರೇ ಹಾಕೊಂಡ್ರು. ಯಾವುದೋ ಒಂದು ನಶ್ವರತೆ, ಯಾವುದೋ ಒಂದು ಅಸ್ತಿತ್ವ ಅವರನ್ನ ಕರೆದುಕೊಂಡು ಹೋಯಿತು. ಅಂತ ಎಪ್ಪತ್ತೆಂಟು ಹಳ್ಳಿಯ ಡಣ್ಣಾಯಕನು ತನ್ನ ಖಡ್ಗವನ್ನ ತ್ಯಜಿಸಿದ ರಣರಂಗದಲ್ಲಿ ಇತಿಹಾಸದ ತಮಗೊತ್ತಿದೆ, ನಾನು ಹೆಚ್ಚಿಗೆ ಹೇಳಕ್ ಹೋಗೋದಿಲ್ಲ. ಖಡ್ಗವನ್ನು ತ್ಯಜಿಸಿ ತಂಬೂರಿ ಹಿಡಿದ ರಾಜ ಪೋಷಾಕು ಧರಿಸಿ ಮೆರೆಯುತ್ತಿದ್ದಂತಹ ಡಣ್ಣಾಯಕ ಕಂಬಳಿಯನ್ನ ಒದ್ದು ದಾಸನಾದ, ಸಂತ ಶ್ರೇಷ್ಠನಾದ. ಏಸು ಕಾಯಂಗಾರ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ಇದು ತಂದಲ್ಲ ತನದಲ್ಲ, ಆವೋದಲ್ಲ, ಬರೋದಲ್ಲ, ಹೋಗೋದಲ್ಲ ಅನ್ನುವಂತ ಈ ಜೀವನದ ನಶ್ವರತೆಯನ್ನ ಹೇಳ್ತಾ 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 ನೀರ ಮೇಲಿನ ಗುಳ್ಳೆಯೆಂದದಿ ತೋರಿ ಎರಗುವ ದೇಹವಿ. ಈ ದೇಹ ಇದೆಯಲ್ಲ, ನೀರ ಮೇಲಿನ ಗುಳ್ಳೆಯಂತೆ ಹಿಂಗ್ ತೋರಿ ಹಿಂಗ್ ಹೋಗಿ ಬಿಡ್ತೈತಿ. ಅದಕ್ಯಾಕೆ ಈ ಸಂಸಾರ? ದಯವಿಟ್ಟು ನನ್ನನ್ನ ಪತಿಕರಿಸಿ ಸತ್ಕರಿಸಿ ನನ್ನನ್ನ ಪಾರು ಮಾಡೋ ಶ್ರೀಹರಿಯೇ ಅಂತಂದ ದೇವರನ್ನ ಬೇಡ್ತಾ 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 ತಿಮ್ಮಪ್ಪ ನಾಯಕ ದಾಸನಾಗ್ತಾನೆ. ಅದು ತಮ್ಗೆ ಗೊತ್ತಿರುವಂತ ಇತಿಹಾಸ. ಆದ್ರೆ ಇವತ್ತು ನನಗನಿಸಿದ್ದು, ಮೊನ್ನೆ ಲಿಂಗಸೂರಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಉಪನ್ಯಾಸ ಕರೆದಂತ ಸಂದರ್ಭದಲ್ಲಿ ಈ ಹಿಂದಿನ ಕೊಪ್ಪಳದ ಲೋಕಸಭೆಯ ಮಾಜಿ ನಾಯಕರು.